ಬರಹ ವೇದಿಕೆಯವರು ಆಯೋಜಿಸುವ ಸ್ವರಚಿತ ಕವನ ವಾಚನ. ಹೆಸರು ರಮಾ ಕೆ ಕಲಘಟಗಿ. ಶೀರ್ಷಿಕೆ ಸ್ವಾತಂತ್ರ್ಯ ದಿನ. ಪರಕೀಯರೆಲ್ಲ ದ್ರೋಹ ಮಾಡುತ್ತಾ ವಿಷದ ಬೀಜವ ಬಿತ್ತುತ್ತ, ಪರಕೀಯರೆಲ್ಲ ದ್ರೋಹ ಮಾಡುತ್ತಾ ವಿಷದ ಬೀಜವ ಬಿತ್ತುತ್ತ, ನಮ್ಮನ್ನೆಲ್ಲ ಮೋಸದಿ ತುಂಡರಿಸುತ್ತ, ನಮ್ಮನ್ನೆಲ್ಲ ಮೋಸದಿ ತುಂಡರಿಸುತ್ತಾ, ಭಾರತಾಂಬೆಯ ನೆತ್ತರು ಹರಿಸುತ್ತ. ಮೈ ಕೊಡವಿ ನಿಂತರು ಭಾರತೀಯರು ಸಿಪಾಯಿ ದಂಗೆ ನಡೆಸಿದರು, ಮೈ ಕೊಡವಿ ನಿಂತರು ಭಾರತೀಯರು ಸಿಪಾಯಿ ದಂಗೆ ನಡೆಸಿದರು, ಉಪ್ಪಿನ ಸತ್ಯಾಗ್ರಹ ಮಾಡಿದರು, ಉಪ್ಪಿನ ಸತ್ಯಾಗ್ರಹ ಮಾಡಿದರು, ಮೊದಲ ವಿಜಯವ ಸಾಧಿಸಿದರು. ಗಾಂಧಿ ತಾತ ಸರ್ದಾರ ಪಟೇಲರ ಶಾಂತಿ ಮಂತ್ರವು, ವೀರ ಸಾವರ್ಕರರ ಸುಭಾಷ್ ಚಂದ್ರರ ಕ್ರಾಂತಿಕಾರವು. ಗಾಂಧಿ ತಾತ ಸರ್ದಾರ್ ಪಟೇಲರ ಶಾಂತಿ ಮಂತ್ರವು, ವೀರ ಸಾವರ್ಕರರ ಸುಭಾಷ್ ಚಂದ್ರರ ಕ್ರಾಂತಿಕಾರವು. ನಡೆಯಿತು ಅನೇಕ ವೀರರ ಬಲಿದಾನವು, ನಡೆಯಿತು ಅನೇಕ ವೀರರ ಬಲಿದಾನವು, ಸಿಕ್ಕಿಬಿಟ್ಟಿತು ಭಾರತಕ್ಕೆ ವಿಜಯವು. ಸ್ವಾತಂತ್ರ್ಯ ಸಿಕ್ಕ ಸುದಿನವು, ಭಾರತೀಯರೆಲ್ಲ ಸಂಭ್ರಮಿಸುವ ಪುಣ್ಯ ದಿನವು. ಸ್ವಾತಂತ್ರ್ಯ ಸಿಕ್ಕ ಸುದಿನವು, ಭಾರತೀಯರೆಲ್ಲ ಸಂಭ್ರಮಿಸುವ ಪುಣ್ಯ ದಿನವು. ಸ್ಮರಿಸೋಣ ಭಾರತಾಂಬೆಯನ್ನು ಪ್ರತಿದಿನವು, ಸ್ಮರಿಸೋಣ ಭಾರತಾಂಬೆಯನ್ನು ಪ್ರತಿದಿನವು, ದೇಶದ ಮೇಲಿರಲಿ ಭಕ್ತಿ ಅನುದಿನವು. ಧನ್ಯವಾದಗಳು.